ಫ್ರೆಂಡ್ಸ್, ಬಸಳೆ ಮತ್ತು ಹೆಸರು ಕಾಳು ಈ ಸಾರು ತುಂಬ ಹೆಲ್ದಿ ಸಾರು ಅಂತ ಹೇಳ್ಬೋದು. ಬಸಳೆ ಇಷ್ಟಪಡದವ್ರು ಯಾರೂ ಇಲ್ಲ. ಬಸಳೆಯನ್ನು ಮಾಡೋ ರೀತಿಯಲ್ಲಿ ಮಾಡಿದರೆ ಅದರಷ್ಟು ಸೊಗಸಾದ ಒಂದು ಸಾಂಬಾರು ಯಾವುದಿಲ್ಲ. ನೋಡಿ, ನಾನು ಬಸಳೆಗೆ ಇವತ್ತು ಹೆಸರು ಕಾಳು ಹಾಕಿ ಮಾಡ್ತಾಯಿದ್ದೇನೆ. ಇದಕ್ಕೆ ಪಪ್ಪಾಯಿ ಹಾಕಿದರೂ ತುಂಬ ಚೆನ್ನಾಗಿರುತ್ತೆ. ಇನ್ನು ಹುರುಳಿಕಾಳು ಹಾಕ್ತಾರೆ, ಅದು ಕೂಡ ಚೆನ್ನಾಗಿ ಆಗುತ್ತೆ. ಈಗ ಹೆಸರು ಕಾಳು ಹಾಕಿ ಒಂದು ಚೆನ್ನಾಗಿ ಮಾಡುವ. ಬಸಳೆ ಕೆಲವೊಮ್ಮೆ ಕೆಜಿ ಲೆಕ್ಕದಲ್ಲಿ ಕೊಡ್ತಾರೆ, ಇನ್ನು ಕೆಲವೊಂದು ಕಟ್ಟಲ್ಲಿ ಕೂಡ ಕೊಡ್ತಾರೆ, ಒಂದು ಕಟ್ಟು ಎರಡು ಕಟ್ಟು ಅಂತ. ನಾವೊಂದು ಕಟ್ಟು ತಗೊಂಡಿದ್ದೇನೆ ನೋಡಿ. ಅದಕ್ಕೆ ಅದನ್ನು ಚೆನ್ನಾಗಿ ನೀರಲ್ಲಿ ತೊಳಿಬೇಕು ಒಂದು 2-3 ಸಲ. ನೋಡಿ, ಈ ಥರ ಕಟ್ ಮಾಡಿದರೆ ಆಯಿತು. ಆಮೇಲೆ ಅದಕ್ಕೆ ನಾನು ನೋಡಿ ಏನೆಲ್ಲ ತಗೊಂಡಿದ್ದೇನೆ ಅಂದರೆ, ಒಂದು 10 ಒಣಮೆಣಸು, ಜೀರಿಗೆ 1 ಸ್ಪೂನು, ಆಮೇಲೆ 1 ಸ್ಪೂನು ಸಾಸಿವೆ, 1 ಸ್ಪೂನು ಅಕ್ಕಿ, ಅಂದರೆ ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೆ ನಾನು. ಆಮೇಲೆ ಸ್ವಲ್ಪ ಹುಣಸೆಹಣ್ಣು, ಒಂದು ತೆಂಗಿನಕಾಯಿ, ಆಮೇಲೆ ಗಾರ್ಲಿಕ್ ಅಂದರೆ ಬೆಳ್ಳುಳ್ಳಿ 3, ಒಂದು ಅರ್ಧ ಈರುಳ್ಳಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸಿಯಲ್ಲಿ ನೋಡಿ ಇಷ್ಟು ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು. ಜಾಸ್ತಿ ನೀರು ಹಾಕಬಾರ್ದು. ಆಮೇಲೆ ನಾನು ಗ್ರೀನ್ ಅಂದರೆ ಹಸಿರು ಕಾಳನ್ನು ಒಂದು ಕಪ್ ತಗೊಂಡಿದ್ದೇನೆ, ಅದನ್ನು ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ, ಡ್ರೈ ರೋಸ್ಟ್ ನೋಡಿ ಸ್ವಲ್ಪ. ನೀವದನ್ನು ನೀರಲ್ಲಿ ಹಾಕಿಬಿಟ್ಟು ಕೂಡ ಮಾಡ್ಬೋದು. ಈಗ ಇದನ್ನು ಒಂದು ಕುಕ್ಕರಲ್ಲಿ ಹಾಕ್ತಾ ಇದ್ದೇನೆ. ಒಂದು ಕುಕ್ಕರಲ್ಲಿ ಒಂದು 3 ವಿಸಿಲ್ ಬಂದರೆ ಆಯಿತು. ಅದಕ್ಕೆ ಸ್ವಲ್ಪ ಒಂದು ಟೊಮೆಟೊ ಕೂಡ ಹಾಕ್ಕೊಂಡಿದ್ದೇನೆ. ನೀರು ಸ್ವಲ್ಪ ನೀರು, ಅದು ಬೇಯುವಷ್ಟು ನೀರು ಸಾಕು. ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ಒಂದು 3 ವಿಸಿಲು ಬಂದರೆ ಸಾಕು. ನೋಡಿ, ನಮ್ಮದು ಬಸಳೆ ಈಗ ರೆಡಿ ಆಯಿತು, ಬೆಂದಿದೆ. ಇನ್ನೊಂದು ಪಾತ್ರೆಗೆ ಅದನ್ನು ಹಾಕಿ ಆಮೇಲೆ ನಾವು ಗ್ರೈಂಡ್ ಮಾಡಿದ ಮಸಾಲೆ ಕೂಡ ಹಾಕಿದರೆ ಆಯಿತು. ಅದು ಚೆನ್ನಾಗಿ ಕುದಿ ಬರಬೇಕು. ಇನ್ನು ಬಸಳೆಗೆ ನಾವು ಒಗ್ಗರಣೆ ಮಾಡುವ ಅಗತ್ಯ ಇಲ್ಲ. ಬಹುಶಃ ಇದೊಂದೇ ಅಂತ ತರಕಾರಿಯಲ್ಲಿ ಒಗ್ಗರಣೆ ಮಾಡದೆ ಬಳಸುವಂಥದ್ದು. ಕೆಲವರು ಮಾಡ್ತಾರೆ, ಬೆಳ್ಳುಳ್ಳಿಯಲ್ಲೆಲ್ಲ ಹಾಕ್ತಾರೆ. ಆದರೆ ಬೆಳ್ಳುಳ್ಳಿಯಲ್ಲಿ ಯಾವುದರಲ್ಲಿ ಆದರೂ ಒಗ್ಗರಣೆ ಹಾಕುವ ಅಗತ್ಯವೇ ಇಲ್ಲ. ಇದು ಚೆನ್ನಾಗಿ ಕುದಿ ಬಂದರೆ ಆಯಿತು ಅಷ್ಟೇ. ಬಸಳೆ ತುಂಬ ಚೆನ್ನಾಗಿ ಬೇಯುತ್ತೆ. ಇದು ಚೆನ್ನಾಗಿ ಕುದಿ ಬರಬೇಕಿದು. ಕುದಿ ಬಂದರೆ ಆಯಿತು. ಅಲ್ಲಿಗೆ ನಮ್ಮದು ಬಸಳೆ ರೆಡಿ ಆಯಿತು. ಇದಕ್ಕೇನು ಕೊತ್ತಂಬರಿ ಸೊಪ್ಪು ಕೂಡ ಹಾಕುವ ಅಗತ್ಯ ಇಲ್ಲ. ಕೆಲವೆಲ್ಲ ನಾವು ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ತೀವಲ್ಲ, ಬಸಳೆಗೆ ಕೊತ್ತಂಬರಿ ಸೊಪ್ಪು ಹಾಕೋದಿಲ್ಲ ಯಾರು ಕೂಡ. ಬೇರೆಲ್ಲ ಸಾಂಬಾರಿಗೆ ಆದರೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ಒಂದು ಟೇಸ್ಟ್ ಬೇರೆಯೇ ಬರುತ್ತೆ. ನೋಡಿ, ಇದು ಸ್ವಲ್ಪ ಕುದಿ ಬರ್ತಾ ಇದೆ. ಚೆನ್ನಾಗಿ ಕುದಿ ಬಂದರೆ ಆಯಿತು. ಅನ್ನಕ್ಕೆ, ಆಮೇಲೆ ದೋಸೆ, ಇಡ್ಲಿ ಎಲ್ಲದಕ್ಕೂ ತುಂಬ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಯಾರಿಗೆಲ್ಲ ಬಸಳೆ ಪದಾರ್ಥ ಇಷ್ಟ ಅಂತ ಕಮೆಂಟ್ ಮಾಡಿ. ಹಾಗೆ ನೀವು ಕೆಲವರೆಲ್ಲ ಮಾಡಿದ್ದು ನೋಡಿದ್ದೇನೆ ನಾನು, ಪಪ್ಪಾಯ ಎಲ್ಲ ಹಾಕಿ ಮಾಡಿದ್ದಾರೆ, ತುಂಬ ಚೆನ್ನಾಗಾಗುತ್ತೆ. ಹೆಸರು ಕಾಳು ಕೂಡ ಹಾಕಿ ಒಮ್ಮೆ ಮಾಡಿ. ಕೆಲವರು ಬೇಳೆ ಹಾಕಿ, ತೊಗರಿ ಬೇಳೆ ಹಾಕಿ ಮಾಡ್ತಾರೆ. ತೊಗರಿ ಬೇಳೆ ಕೆಲವರಿಗೆ ಆಗೋದಿಲ್ಲಲ್ಲ, ಆರೋಗ್ಯದ ಸ್ವಲ್ಪ ಗ್ಯಾಸ್ ಅದು ಇದು ಅಂತ ಹೇಳ್ತಾರೆ. ಅದರ ಬದಲು ಇದನ್ನು ಕೂಡ ಹಾಕಿಕೊಂಡು ಮಾಡ್ಬೋದು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಬೇಕಾದರೆ ಅದು ಬೇಯುವಾಗ ಸ್ವಲ್ಪ ಈರುಳ್ಳಿ ಹಾಕೋಬೋದು. ನಾನಿಲ್ಲಿ ಹಾಕ್ಕೊಂಡಿಲ್ಲ, ಆದರೂ ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಮಾಡಿ ಕಮೆಂಟ್ ಮಾಡಿ.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ NJ Hegde creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುದು. ಜರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಅಕೇತ ಬೆಲ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.